ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ಇದನ್ನ ಕೇಳಿಸ್ಕೊಳ್ರಿ ಗೌಡ್ರೆ. ನಮ್ಮ ಹತ್ರ ಸಾಕ್ಷಿ ಇದೆ. ಇವರಿಬ್ರು ಮಾತಾಡ್ತಾ ಕುತ್ಕೊಂಡಿರೋದನ್ನ ನಾವು ರೆಕಾರ್ಡ್ ಮಾಡ್ಕೊಂಡಿದೀವಿ. ರೆಕಾರ್ಡ್ ಐತೆ. ಇವರೇ ತಗೊಂಡೋಗಿರೋದಂತ ಇವರೇ ಮಾತಾಡ್ಕೊಂಡಿರೋ ಅಂತ ರೆಕಾರ್ಡ್ ಐತೆ, ಕೇಳಿಸ್ಕೊಂಬ್ಲೇಳು. ಶೈಲು, ಯಾವಾಗ ಹಂಚ್ಕೆ ಮನೆ ಇದನ್ನೆಲ್ಲನ? ಹಾಂ, ದುಡ್ಡೆಲ್ಲ ಹಂಗೆ ಐತೆ. ಲಲಿತಾಂಟಿ, ಒಂದು ಸ್ವಲ್ಪ ದಿನದ ಮಟ್ಟಿಗೆ ಸುಮ್ಕಿರು. ಯಾಕಂದರೆ ಇದೆಲ್ಲನ ತಣ್ಣಗಾಗಲಿ, ನಿಮ್ಮ ಮನೆಯಾಗೆ ಇರಲಿ. ಯಾಕಂದರೆ ನಾನು ಯಾವಾಗ್ಲೂ ಆ ರಗಮಟ್ಟಿ ಮಂತಕ್ಕೆ ಹೋಗೋದಕ್ಕೆ ನನ್ನ ಮೇಲೆ ಅನುಮಾನ ಬಂದು ನಮ್ಮ ಮನೆಯಾಗ ಚೆಕ್ ಮಾಡಿದರೆ ದುಡ್ಡು ಸಿಗಬಾರ್ದು. ನಿನ್ನ ಮನೆಯಾಗಾದ್ರೆ ನಿನ್ನ ಮಕ್ಕಳು ಎಲ್ಲ ದುಡಿತಾರೆ ಬಿಡು, ನಿಂತಾಗ ದುಡ್ಡು ಐತೆ ಲಲಿತಮ್ಮರ ಮನೆಯಾಗೆ ಅಂತೇಳಿ ಸುಮ್ಮನೆ ಆಗ್ತಾರೆ. ಗಂಡ ದುಡಿತೈತೆ, ಮಕ್ಕಳು ದುಡಿತಾರೆ ಅಂತ ಸುಮ್ಮನೆ ಆಗ್ತಾರೆ. ನನ್ನ ಮನೆಯಾಗಾದರೆ ಈ ಶೈಲು ಮನೆಯಾಗ ಯಾರು ಇದ್ದಾರೆ ದುಡಿಯೋದು ಅಂತೇಳಿ ಹಿಂಗೆ ಇದನ್ನು ಮಾಡ್ತಾರೆ. ಅದು ನಾನೇ ತಾಂಡಿರೋದು ಅಂತ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ನಿನ್ನ ಮನೆಯಾಗೆ ಇರಲಿ. ಅದಕ್ಕೆ ಮತ್ತೆ ನಾನು ನೀನು ಪಾರ್ಟ್ನರ್ ಆಗಿರೋದು. ಇವಾಗ ನಿನ್ನ ಮನೆಯಾಗೆ ಇರಲಿ, ಸ್ವಲ್ಪ ದಿನದ ಮಟ್ಟಿಗೆ ಸುಮ್ಕಿರು. ಈಗ ತಣ್ಣಗಾಗಲಿ, ಇದೆಲ್ಲನ ತಣ್ಣಗಾಗಬೇಕು. ನೋಡಿ, ಇದನ್ನು ಕೇಳಿಸ್ಕೊಳ್ರಿ. ಇವ್ರು ಹೆಂಗೆ ಮಾತಾಡಿದ್ದಾರೆ, ಎಷ್ಟು ಸುಳ್ಳು ಹೇಳಿದಾರೆ ಇವರು, ಇದನ್ನೆಲ್ಲ ಕೇಳಿಸ್ಕೊಳ್ರಿ. ಇದನ್ನ ಕೇಳಿಸ್ಕೊಂಡು ಮಾತಾಡ್ರಿ ಆಮೇಲೆ. ಎಷ್ಟು ಸುಳ್ಳು ಹೇಳ್ತಾರೆ. ನಾವು ಇದನ್ನೆಲ್ಲ ತಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ. ನಮಗೇನು ಯಾರು ಇಲ್ಲ ಅಂತ ತಿಳ್ಕೊಬಿಟ್ಟವಳೆ. ನಾವು ಹೋಗ್ತೀವಿ ಜೊತೆಗೆ ನಮ್ಮ ಹುಡುಗರನ್ನ ಕರ್ಕೊಂಡು ಹೋಗ್ತೀವಿ. ನಮ್ಮ ಹುಡುಗರು ಏನು ಬೇಕಾದ್ರೂ ಮಾಡ್ತಾವೆ. ಹ್ಞೂ, ಏನು ಸಪೋರ್ಟ್ ಮಾಡಲ್ಲ. ಅಲ್ಲಿ ಕೈ ಬಿಡ್ತಾರೆ. ಒಂದಿಟ್ಟು ಜಗಳ ಮಾಡ್ಕೊಂಡಿರೋದಕ್ಕೇನೆ ಕೈ ಬಿಡ್ತಾರೆ ಅಂತ ತಿಳ್ಕೊಂಡಿದೀಯ? ಹ್ಞೂ, ಅದೆಂಗೆ ತಂಗಿಗೆ ನಾನು ಮೋಸ ಆಗಕ್ಕೆ ಬಿಡ್ತೀನಿ? ಜಗಳ ಆಡಿ ಅಕ್ಕ ತಂಗಿಯರು ಜಗಳ ಆಡ್ಬೋದು, ಗುದ್ದಾಡ್ಬೋದು, ಆದರೆ ಕಷ್ಟ ಸಮಯದಾಗ ಒಂದಾಗ್ತಾರೆ. ಕಷ್ಟ ತಂಗಿ ಕಷ್ಟ ಅಂದಾಗ ಅಕ್ಕ ಆಗ್ತಾಳೆ, ಅಕ್ಕ ಕಷ್ಟ ಅಂದಾಗ ತಂಗಿ ಆಗ್ತಾಳೆ. ಯಾರೇ ಆಗಲಿ. ದುಡ್ಡಿರೋದು ಕಾಲೇನೆ ಇವಳು ರಾಜಿ ತಂಗಿನ ಬೆಸ್ಕಂತಾಳೆ. ಹ್ಞೂ, ದುಡ್ಡಿರೋಳ ಆಗೋದಕ್ಕೆ ದುಡ್ಡಿರೋದಕ್ಕೆ ಬೆಸ್ಕಂತಾಳೆ ನೋಡು. ಹ್ಞೂ, ದುಡ್ಡು ಕಾಸು ಇದ್ರೇನೆ ಬೆಲೆ. ಈಸ್ ದಿನ ತಂಗಿ ಎಲ್ಲ ಅಮ್ಮಂಗಿದ್ಲಿ, ಈಗ ನೋಡಿಲ್ಲ ತಮ್ಮ, ಈಗ ದುಡ್ಡು ಐತಿ ಅಂತ ಬೆಸ್ಕಂತಾಳೆ ತಂಗಿನ ಇವಳು ರಾಜಿ. ನಾನು ಬಿಡಲ್ಲ, ನಾನು ಹೋಗ್ತೀನಿ. ಇವ್ರು ಮಾತಾಡಿರೋದನ್ನ ನಾನೇ ರೆಕಾರ್ಡ್ ಮಾಡ್ಕೊಂಡಿದ್ದು, ಬೇರೆ ಯಾರೂ ರೆಕಾರ್ಡ್ ಮಾಡ್ಕೊಂಡಿಲ್ಲ. ನಾನೇ ರೆಕಾರ್ಡ್ ಮಾಡ್ಕೊಂಡಿದ್ದು. ನಾನು ಹೊಲ ಬೇಡ ಅಂತೇಳಿ ನಾನೆಲ್ಲ ಅವ್ರಿಗೆ ಸೈನ್ ಹಾಕ್ಕೊಟ್ಟು ಒಳ್ಳೆಯವಳು ಅನ್ನಿಸ್ಕೊಂಡ್ರು ನಾನೇ ಯಾಕೆ ಕೆಟ್ಟವಳು ಅನ್ನಿಸ್ಕೋಬೇಕು ಅಂತಲೇ ಇವ್ರ ಬಂಡವಾಳ ಬಯಲು ಮಾಡ್ಬೇಕು ಅಂತ ನಾನೇ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದು, ನಾನೇ ರೆಕಾರ್ಡ್ ಮಾಡಿದ್ದು. ಮಾಡ್ತೀರಮ್ಮ, ಏನ ಮಾಡ್ತೀರಿ ನೀವೇ ಮಾತಾಡ್ಕೊಂಡು.
ಸುಮ್ಮನಿರಮ್ಮ ಸಾಕು. ಏನಾನ ಮಾತಾಡ್ಕೊಂಡು ಅದು ಹೆಂಗೆ ಮಾಡೋಕ್ಕಾಗುತ್ತೆ? ನೀನು ಲಲಿತಮ್ಮ ಮಾತಾಡಿರೋಂಥ ವಾಯ್ಸ್ ಅದು ಕೇಳಿಸ್ತಾ ಇಲ್ವಾ? ಹಾಂ, ನೀವು ಕಾಣ್ತಾ ಇದ್ದೀರಾ, ನೀವು ಕೂತ್ಕೊಂಡು ಇಬ್ರು ಮಾತಾಡ್ತಾ ಇರೋದ. ಅಲ್ಲಿ ಕೂತ್ಕೊಂಡು ಮಾತಾಡ್ತಿರೋದು ಎಲ್ಲ ಕಾಣಿಸ್ತಾ ಐತೆ. ಸುಮ್ಮನೆ ಏನಕ್ಕೆ ಮಾತಾಡ್ತೀರಾ? ನಾವು ಎಷ್ಟಂತ ಸಹಿಸ್ಕೊಂಬನ? ಏನೋ ಹೇಳೋದ ಕೇಳಬೇಕು. ಇಂಥ ಮಾಡಬಾರ್ದು. ಇಂಥವ್ರನ್ನ ನೀವು ಇಂಥ ಮಾಡೋದು ನೋಡಿ ಯಾರನ ಊರಾಗೆ ಕಲಿಬೇಕಾಗುತ್ತೆ. ಸ್ವಲ್ಪ ಯೋಚನೆ ಮಾಡ್ಬೇಕಣಮ್ಮ. ಯಾರನ ಏನಂದರು, ಅಕ್ಕಪಕ್ಕದಾಗ ಯಾರಾದರೂ ಏನಂದರು ಅಂತ ಯೋಚನೆ ಮಾಡಬೇಕು. ಅಲ್ಲಿ ಮಾತಾಡ್ತಾ ಇರೋದು ಕೇಳಿಸ್ತಾ ಇಲ್ವಾ ನೀನು ಮಾತಾಡ್ತಾ ಇರೋದು? ಹಾಂ, ಇನ್ನು ಇದಕ್ಕಿನ್ನ ಸಾಕ್ಷಿ ಬೇಕಾ? ನಾವೇ ಪೊಲೀಸ್ನವ್ರನ್ನ ಕರೆಸಿದ್ರೆ ಅಷ್ಟೇ ನಿಮ್ಗೇನೋ ಗ್ರಾಚಾರ ನೋಡಿ.
ಒಡವೆ ತಗೊಂಬನ ಅಂತಿದ್ದೆ ಲಲಿತಾಂಟಿ ನಾನು. ಒಡವೆ ತಗೊಂಡ್ರೆ ತಿರ್ಗ ಅಷ್ಟು ಎಲ್ಲಿ ಬಂತು ಏನು ಎತ್ತ ಅಂತಾರೆ. ಈಗ ಇಬ್ರು ಜೊತೆಗೆ ಹೋಗ್ಬೇಕು, ಒಡವೆ ಹಾಕಿ ಬರೋಕು ಹತ್ಕೊಂಡು. ಅದಕ್ಕೆ ಒಡವೆ ಏನು ಬೇಡ, ಸುಮ್ಮನೆ ಎಲ್ಲ ಸೈಟ್ ಗಿಡ ತಗೊಂಬನೇನಂಟಿ. ಗಣೆ ಸುಮ್ಮನೆ ಸೈಟ್ ತಮ್ಮದೇ ಒಳ್ಳೇದು. ಸೈಟ್ ತಮ್ಮದ್ರಿಂದ ದಿನ ದಿನಕ್ಕೂ ಸೈಟು ಜಾಸ್ತಿ ಆಗ್ತವೆ. ಒಡವೆಗೆ ನಾನು.
ಒಡವೆ ಆದರೆ ಯಾರನ್ನ ಹೊತ್ಕೊಂಡು ಹೋಗ್ತಾರೆ ಅನ್ಬೋದು, ಎಲ್ಲಿ ಮಾಡಿಸಿರಿ, ಎಲ್ಲಿ ಬಂತು ದುಡ್ಡು ಎಲ್ಲ ಕೇಳ್ತಾರೆ. ಸೈಟ್ ಆದ್ರೆ ರಿಜಿಸ್ಟರ್ ಮಾಡಿಸ್ಕೊಂಡು ನಮ್ಮ ಹೆಸ್ರಿಗೆ ಅಲ್ಲಿ ಬಿಡ್ಕೊಂಬದು ಯಾವಾಗ ಹೇಳ್ಕೊಂಬದು. ಈಗ ಒಡವೆ ತಂದಮೇಲೆ ಮನಸ್ಸು ಸುಮ್ಕಿರಲ್ಲ ಹೆಂಗಸ್ರು ಮನಸ್ಸೇ ಅಷ್ಟು. ಯಾವತ್ತೇ ಆಗಲಿ ತಂದಿದ್ದೀವಿ ಅಂತಂದರೆ ನಾಲ್ವರಿಗೆ ತೋರಿಸಿದ್ರೇನೆ ಅದು ಸಮಾಧಾನ. ಇಂಥದ್ದು ಒಂದು ಸೀರೆ ಆಗ್ಲೇಳು, ಒಂದು ಬಟ್ಟೆ ಆಗ್ಲೇಳು, ಏನಾದರೂ ಒಂದು ತಗೊಂಬಂದಿದ್ದೀವಿ ಅಂದರೆ ಅದನ್ನ ಒಬ್ರಿಗೆ ಇಬ್ರಿಗೆ ಬೇಡ, ನಾಲ್ಕು ಜನಕ್ಕೆ ತೋರಿಸಿದ್ರೇನೆ ಹೆಣ್ಮಕ್ಳಿಗೆ ಸಮಾಧಾನ ಆಗೋದು. ಇಲ್ಲಾಂದ್ರೆ ಸಮಾಧಾನ ಆಗಲ್ಲ. ಯಾರಿಗಾನ ತೋರ್ಸೋಣ ನಮ್ಮಂಗೆ ಅವತ್ತು ಯಾತನ ತಂದೆ ಇಟ್ಕೊಂಡು ಹೆಣ್ಮಕ್ಳಿಗೆ, ಗಂಡು ಮಕ್ಳು ಹೆಂಗೆ ಸುಮ್ಕಿರ್ತಾರೆ, ಹೆಣ್ಮಕ್ಳಿಗೆ ಮಾತ್ರನ ಯಾರಿಗಾನ ತೋರಿಸ್ಬೇಕು ಎಂಬ ಮನಸ್ಸು ಇದ್ದೇ ಇರುತ್ತೆ. ಅದಕ್ಕಾಗಿ ಸೈಟ್ ತಗೊಂಬಂದು ಸುಮ್ಮನಿರು ಅನ್ಕಂಡಲ್ ತಂಟಿ. ಹಂಗೆ ಮಾಡೋಣ, ಸುಮ್ಮ ಸೈಟ್ ತಕೊಂಬನ ನನ್ಗೊಂದು ನಿನ್ಗೊಂದು 15 15 ಲಕ್ಷದವ. ಈಗ 60 ಲಕ್ಷ ಐತಲ್ಲ, 60 ಲಕ್ಷದಾಗೆ 30 ಲಕ್ಷ ಹಂಚ್ಕೊಂತೀವಿ. 15 15 ಲಕ್ಷ ಇಲ್ಲಾಂದರೆ ಒಂದಿಷ್ಟು ದೊಡ್ಡವು ಬರ್ತಾವಲ್ಲ, ನೆಕ್ಸ್ಟ್ ಒಂದು 20 ಲಕ್ಷದ ಸೈಟ್ ಇಲ್ಲಾಂದರೆ ಒಂದಿಷ್ಟು ದೊಡ್ಡ ದೊಡ್ಡವಂಥ ಸೈಟ್ ತಗೊಂಬೋದು. ದೊಡ್ಡ ಸೈಟ್ ತಗೊಂಡ್ರೆ ಒಂದು ಮುಕ್ಕಾಲು ಸೈಟ್ ಅಷ್ಟು ಸಿಕ್ಕರೆ ತಗೊಂಡ್ರೆ ಸಾಕು. ನಮಗೇನು ಮಸ್ತ್ ಆಗುತ್ತೆ. ಒಂದೂವರೆ ಸೈಟ್ ಅಂತದ್ದು, ಒಂದು ಕಾಲು ಸೈಟ್ ಅಂತದ್ದು ಅಂಥವು ಸಿಗ್ತಾವಲ್ಲ, ಆಗ ಹಂಗೆ ತಗೊಂಡ್ರಾತು. ಜಾಸ್ತಿ ರೇಟ್ ಬೆಲೆ ಬಾಳ್ತಾ ಮುಂದೆ ಚೆನ್ನಾಗಿ ಒಳ್ಳೆ ರೇಟ್ ಹೋಗ್ತವೆ, ತಗೊಂಬನ್ನಿ ಹೇಳು. ಇಬ್ಬರು ಜೊತೆಗೆ ಹೋಗೋದು ಬೇಡ. ಹ್ಞೂ, ತಿರ್ಗಾ ಅದನ್ನ ಒಬ್ಸರ್ವ್ ಮಾಡ್ತಿರ್ತಾರೆ. ಅಯ್ಯೋ ಲಲಿತಮ್ಮನೂ ಶೈಲು ಎಲ್ಗ ಜೊತೆಗೆ ಹೋದ್ರು, ಜೊತೆಗೆ ಹೋದ್ರು, ಯಾತ್ಕ ಹೋದ್ರು ಅಂತ ನೋಡ್ತಿರ್ತಾರೆ. ಒಂದಿಟ್ಟು ಎಲ್ಗನ ಹೊರಟೋದ್ರು ಸಾಕು ಹಳ್ಳಿ ಕಡೆಗೆ ಮಿಣಿ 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 ನೋಡ್ತಾರೆ. ಎಲ್ಗ ಹೋದ್ರು ಕಣೆ, ಎಲ್ಗ ಹೋದ್ರು ಕಣೆ ಅಂತ ನೋಡ್ತಿರ್ತಾರೆ. ಅದಕ್ಕೇನೆ ಇವಾಗ ನಾವು ಸುಮ್ಮನೆ ನೀನು ಮುಂಚೆಗೆ ಹೋಗ್ಬೇಕು, ಆಮೇಲೆ ನಾನು ಹೋಗ್ತೀವಿ. ಹಿಂಗೆ ಸುಮ್ಮನೆ ಎಲ್ಗ ದೇವ್ರಿಗೆ ಹೋಗಾರಂಗೆ ಎಲ್ಗ ಹೋಗಾರಂಗೆ ಹೋಗಿ ಆಮೇಲೆ ಅತ್ಲಾಗ ಹೋದ್ಮೇಲೆ ಟೌನಾಗ ಹೋದ್ಮೇಲೆ ಜೊತೆಯಾಗಿ ಹೋಗಿ ಎಲ್ಲ ತಕೊಂಬಂದು ನೋಡೋದು ಅದು ಮಾಡ್ಬೇಕು. ಯಾರನ್ನ ಗೊತ್ತಿರೋರಿದ್ರೆ ಹೇಳು, ನಿಮ್ಮ ಕಡೆಗಳಾರ ಯಾರನ್ನ ತಕೊಂಬಂದ್ಲಲ್ಲ ತಂಟಿ ಸುಮ್ಮನೆ. ಹ್ಞೂ, ತಾಮನ್ ಹೇಳು. ನಾನು ನನ್ನ ತಮ್ಮನ ಮನ್ ತಗೊಂಡೆ, ಅವನಿಗೆ ಹೇಳೋಣ ಅನ್ಕಂಡೆ. ಅದೇ ನಾನು ದೊಡ್ಡ ದುಡ್ಡು ಪಡು ಹೆಂಗೆ ಅಂತ ಸುಮ್ಮನಾಗಿದ್ದೆ. ಬಟ್ ಹೇಳ್ತೀನಿ ಹೇಳು, ನನ್ನ ತಮ್ಗೆ ಹೇಳ್ತೀನಿ, ನನ್ನ ತಮ್ಮ ತಗೊಂತಾನೆ, ತಕೊಂಬಕ್ಕಾಗುತ್ತೆ.
ಸಾಚಾ ಅನ್ನೋ ಹತ್ರ ಮಾತಾಡ್ತಿದ್ದಲ್ಲ ಲಲಿತಮ್ಮ, ಇದಕ್ಕೇನು ಹೇಳ್ತೀಯ ಹೇಳು, ಇದಕ್ಕೇನು ಹೇಳ್ತೀಯ? ನಾಚಿಕೆ ಆಗೋದಿಲ್ವ ಇಂಥ ಕೆಲಸ ಮಾಡಕ್ಕೆ ನಿಮಗೆ? ಫಸ್ಟ್ ದುಡ್ಡು ಎಲ್ಲಿಕ್ಕಿದ್ರೆ ತರೋಗ್ರಿ, ದುಡ್ಡು ತಗೊಂಬಂದು ಆ ರಂಗಮ್ಮನ ದುಡ್ಡು ರಂಗಮ್ಮನ ಕೊಟ್ಟರೆ ಸರಿ, ಇಲ್ಲ ಅಂತಂದರೆ ಕಂಪ್ಲೇಂಟ್ ಕೊಟ್ಟು ನಾವೇ ಒಳಕ್ಕೆ ಹಾಕಿಸ್ಬೇಕಾಗುತ್ತೆ. ಏನೋ ಅವರು ದೊಡ್ಡವ್ರು ಇದ್ದಾರೆ ಊರಾಗೆ ಹೇಳ್ಬೇಕು ಅಂತ ಬಂದವ್ರೆ, ಅವ್ರು ಒಂದೇ ಸತಿ ಕಂಪ್ಲೇಂಟ್ ಅದು ಇದು ಅಂತ ಹೋಗಿದ್ರೆ ನಿಮ್ಮ ಕತೆನೇ ಬೇರೆ.
ಅಲ್ಲ, ನಾವು ಅದು ನಾವು ತಗೊಂಡಿಲ್ಲ.
ಮತ್ತೆ ತಾಂಡಿಲ್ಲ ಅಂತ ಮುಚ್ಚಬಾಯಿ, ಕಾಪಳಕ್ಕೆ ಬಳಿಸ್ ಬಿಟ್ಟು ಬರ್ತೀನಿ. ಸುಮ್ಮನೆ ದುಡ್ಡು ಎಲ್ಲೈತ ತಂದು ಕೊಟ್ರೆ ಸರಿ, ಇಲ್ಲಿಗೆ ತಾಮನ್ ಕೊಡಬೇಕು. ಹೋಗ ಅದೆಲ್ಲೈತೆ ತಗಮ್ಮ. ಮಾತಾಡ್ತೀಯ ಇನ್ನ ಮಾತಾ? ಓ ಅವೆಲ್ಲ ಬಿಟ್ಬಿಡ್ಬೇಕು ನೀನು. ಸುಳ್ಳು ಪಳ್ಳು ಹೇಳೋದು ನಂತಾಗ ಅವೆಲ್ಲ ನಡೆಯಲ್ಲ. ಯಾರ ತಗ ಸುಳ್ಳು ಹೇಳ್ದಂಗೆ ನಂತಾಗ ಹೇಳಿದೆ ಅಂದ್ರೆ ನಾನು ಈಗಲೇ ಪೊಲೀಸ್ನವ್ರು ಫೋನ್ ಮಾಡಿ ಈಗಲೇ ಕರೆಸ್ತೀನಿ ನೋಡು. ಲಲಿತಮ್ಮ ಈಗ ಮಾತಾಡು, ಯಾಕೆ ಬಾಯಕ್ಕೆ ಯಾತಕ್ಕೆ ಕೇಳಿದಿ ಈಗ? ಹಾಂ, ಏನು ಕಳ್ಳಾಳಿ ಕೇಳಿದೀಯ? ಮಾತಾಡಿ ಈಗ ಬಾಯ್ ಬಿಟ್ಟು. ಅವಾಗಲೇ ಹಂಗೆ ವಾಟ ವಾಟ ಅಂತಿದ್ಲಿ, ಹಾಂ ಈಗ ಮಾತಾಡ್ಬೇಕು ನೀನು ಹಂಗೇನೆ. ಓ ಇಂಥ ಕೆಲಸ ಮಾಡೋಕ್ಕೆ ಗೊತ್ತಾಗಲ್ಲ ನಿಮಗೆ. ಅವ್ರೇನೋ ಅವರು ಹೊಲ ಪಲ ಮಾರಿ ಇಕ್ಕೊಂಡವ್ರೆ. ಇಂಥ ಬದುಕು ಮಾಡಿದ್ರೆ ಯಾರನ್ನ ಏನಂದಾರು ಊರಾಗ ನಮ್ಮ ನಂಬೋದು ಅಂದಿದ್ದು ಸುಸಾನ ಯೋಚನೆ ಮಾಡೋದು ಬೇಡಿ.
ಅಯ್ಯೋ ಬಿಡು, ಇವಾಗ ಯಾಕೆ ದುಡ್ಡು ತಾನೇ ತಂದು ಕೊಡ್ತೀವಿ, ಸುಮ್ಕಿರು. ಯಾಕೆ ಹಂಗೆ ಎಗರಾಡ್ತಿ, ಯಾಕೆ ಹಂಗಿದ್ದು ಮಾಡ್ತೀಯ, ಸುಮ್ಕಿರು. ಅದೇ ಮತ್ತೆ ಕೊಡ್ತೀವಿ ಬಿಡು ಮಾರ, ಇವಾಗ ಯಾಕೆ ಸುಮ್ಮನೆ. ಇವಾಗ ಕಳ್ತನ ಮಾಡ್ತಾರೆ ಯಾರು ಒಪ್ಕೊಂಬಲ್ಲ, ನಾವು ಅದಕ್ಕೇನೋ ಮಾತಾಡಿ ದುಡ್ಡು ಐತೆ ಅಂತೇಳಿ ನಾವೇನವತ್ತು ತಕೊಬರ್ಬೇಕು ಅಂತ ಹೋಗಿರ್ಲಿಲ್ಲ, ಅಲ್ಲೇ ಕಡೆಗೆ ಇಕ್ಕಿತ್ತು, ಅಲ್ಲೇ ಮಂಚದ ಮೇಲೆ ಬಿಟ್ಟು ಹೋಗಿತ್ತು. ನಾವು ಅದಕ್ಕೆ ದುಡ್ಡು ಕಂಡ್ರೆ ಯಾರಿಗೆ ಆಸಿರಲ್ಲ, ದುಡ್ಡು ಐತಲ್ಲ ಎಂಬ ಒಂದು ಇದಕ್ಕೆ ತಕೊಂಡ್ವಿ. ದುಡ್ಡು ಅಂದ್ರೆ ಎಂಥವ್ರಿಗೂ ಎಲ್ಲರಿಗೂ ಆಸೆ. ನೀನು ದಾರ್ಯಾಗ ಹೋಗ್ಬೇಕಾದ್ರೆ ನೀನು ಒಂದು ಮೂಟೆ ದುಡ್ಡು ಸಿಕ್ಕಿರೆ ಸುಮ್ಮನೆ ಬತ್ತಿ ನೀನು ತಾಂದಂಗೆ. ಹಾಂ, ಹಂಗೆ ನಾವು ಹೋದ್ವಿ, ಅಲ್ಲೇ ಕೆಳಗೆ ಮಂಚದಾಗ ಹಂಗೆ ತೆಗ್ದಿಕ್ಕಿ, ಕೆಳಕ್ಕೂ ಇಕ್ಕಿರ್ಲಿಲ್ಲ, ಅಲ್ಲೇ ಮಂಚದ ಮ್ಯಾಲೇನೇ ಹಿಂಗೆ ತೆಗ್ದು ಬಿಟ್ಟು ಹೋಗಿತ್ತು. ನಮಗೆ ದುಡ್ಡು ನೋಡ ಆಸೆ ಆಯ್ತು, ತಗೊಂಬಂದ್ವಿ. ಏನು ಮಾಡೋಣ ಅದಕ್ಕೆ, ಯಾರೇ ಆಗಲಿ ದುಡ್ಡು ಕಂಡ್ಮೇಲೆ ಬಿಡಲ್ಲ. ಅವರು ಜಾಪಾನ್ದಾಗ ಇಕ್ಕೊಂಡಿದ್ರೆ ನಾವೇನು ಮುಟ್ತಿರ್ಲಿಲ್ಲ. ಕಳ್ಳಿ ಕಳ್ಳಿ ಓದ್ಕೊಂಡು ಹೋಗಕ್ಕೆ ಬಂತು, ಇನ್ನು ಮಂಚದ ಮ್ಯಾಗ ತೆಗ್ದಿಕ್ಕಿದ್ರಂತ. ದುಡ್ಡು ಅವತ್ತು ಕೊಟ್ಟಾರ ಅವರು, ಅದನ್ನ ತೆಗ್ದೇ ಇಲ್ಲ, ಹಂಗೆ ಇಕ್ಕಿದೀನಿ. ಹ್ಞೂ ನೋಡಿ ಎರಡು ಸುಳ್ಳು ಹೇಳ್ತಾಳೆ, ಅಲ್ಲಿ ಇಕ್ಕಿದ್ರಂತೆ, ಅದಕ್ಕೇನೆ ತಾಂಬಂದ್ಲಂತೆ. ದುಡ್ಡ ಎಲ್ಲರೂ ಕಣ್ಣಿ ಕಾಮಂಗೆ ಇಕ್ತಾರೆ ಯಾರನ, ಅಂತಾರ ಮನೆಯಾಗೂ ಕಣ್ಣಿ ಕಾಮಂಗೆ ಇಕ್ಕಲ್ಲ. ಕೋಟ್ಯಾಧೀಶ್ವರ ಮನೆಯಾಗ ಆಗ್ಲಳು 1 ರೂಪಾಯಿ ಕಣ್ಣಿ ಕಾಮಂಗೆ ಇಕ್ಕಲ್ಲ, ಅವ್ರು ಎಲ್ಲಿ ಇಕ್ಬೇಕು ಅಲ್ಲೇ ಇಕ್ಕೋದು. ಹಾಂ, 60 ಲಕ್ಷ ರೂಪಾಯಿ ದುಡ್ಡ ನಾನು ಮಂಚದ ಮ್ಯಾಗ ತೆಗ್ದಿಕ್ ಹೋಗ್ತೀನಿ. ಏಯ್, ನನಗೂ ದುಡ್ಡು ಹೆಂಗೆ ಇಕ್ಕೋಬೇಕು ಅಂಬೋದು ಗೊತ್ತೈತಿ, ಇನ್ನು ನೀನೇ ಅಲ್ಲ ತೀರಾ ಬುದ್ಧಿವಂತಿ. ಮಾತಾಡಿರೆ ಸುಳ್ಳು ಹೇಳಿರೆ ನಂಬಂಗೆ ಹೇಳ್ಬೇಕು, ಹಿಂಗಲ್ಲ ಹೇಳೋದು.
ಅಲ್ಲ ಕಣಮ್ಮ, ಇಂಥ ಕೆಲಸ ಮಾಡಿದ್ರಲ್ಲ ನಿಮ್ಗೇನು ಅನ್ಸಲ್ಲ? ಫಸ್ಟ್ ಹೋಗಿ ದುಡ್ಡು ತಗೊಂಬಂದು ಕೊಡೋಗ್ರು ಹೋಗ್ರು. ಅಲ್ಲ, ಇನ್ನು ನಾವು ಹಂಗೆ ಮಾಡಿಲ್ಲ, ನಾವ್ಯಾತಕ್ಕೆ ತಕೊಂಬನ, ಹಂಗೆ ಹಿಂಗೆ ಎಷ್ಟು ಮಾತಾಡ್ತೀರಮ್ಮ, ಎಷ್ಟು ಮಾತಾಡ್ತೀರಿ ನೀವು? ಅಯ್ಯೋ ದೇವ್ರೇ, ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕು ಯಾವುದೇ ಆಗಲಿ. ನಾವು ಮಾಡಿರೋದೇನಾದರೂ ಅವ್ರಿಗೆ ಗೊತ್ತಾಗೈತೆ ಏನೋ ಎತ್ತ ಅಂತ ತಿಳ್ಕೊಂಡು ಮಾತಾಡಬೇಕು. ಗೊತ್ತಾಗಿಲ್ಲ ಬಿಡು, ನಾವೇನು ಮಾಡಿದ್ರು ಅವ್ರಿಗೆ ಗೊತ್ತಾಗಲ್ಲ ಅಂತ ನೀವು ತಿಳ್ಕೊಂಡಿರ್ಬೋದು, ಆದರೆ ಏನು ಮಾಡಿದ್ರು ಗೊತ್ತಾಗುತ್ತೆ. ಇವಾಗಿನ ಕಾಲದಾಗೆ ಕಂಡಿಡಿತಾರೆ, ಎಂತೆಂಥದೋ ಕಂಡಿಡಿತಾರೆ ಅಂದ್ರೆ ಇವಾಗ ಇವನ್ ಕಂಡಿಡಿಯೋಕ್ಕಾಗಲ್ವೇ? ಎಲ್ಲ ಕಂಡಿಡ್ದೆ ಕಂಡಿಡಿತಾರೆ, ಇಂಥರೇ ತಗೊಂಡಿರಿ ಇಂಥರೇ ಮಾಡ್ಯಾರ ಏನಂದ್ರೂ ಗೊತ್ತಾಗುತ್ತೆ. ಓ, ನೀನು ಇಂಥವೆಲ್ಲ ನಾ ಬಿಟ್ಟು ಬಿಡಬೇಕು, ಬಿಟ್ಟು ಚೆನ್ನಾಗಿರೋದು ನೋಡಬೇಕು. ಹೋಗಿ ಫಸ್ಟ್ ದುಡ್ಡು ತಂದು ಕೊಡೋಗ್ರಿ.
ಎಲ್ಲ ಬಾಯಿ ಬಡಿತಾರೆ, ಎಷ್ಟು ಬಾಯಿ ಬಡಿತಾರೆ ನೋಡು ಇಬ್ರಾಳೋನು. ಇವ ಮಾತಾಡ್ಬೇಕು ಇವರು. ಈಗೆಲ್ಲ ಮಾತಾಡಕ್ಕೆಲ್ಲ ಧೈರ್ಯ ಐತೆ. ಹ್ಞೂ, ಈಗ ಮಾತಾಡಕ್ಕೆ ಧೈರ್ಯ ಇಲ್ಲ. ಅವೇ ಮಾತ್ಕೊಳ್ಳಿ ಈಗ ಬರಲಿ. ಈಗ ನೋಡು ಉಸ್ರಿಲ್ಲ. ಎಷ್ಟು ಮಾತಾಡ್ತಿದ್ರು ಲಲಿತಮ್ಮನ ಶೈಲು, ಈಗ ಮಾತಾಡಲಿ. ಈಗ ಮಾತಾಡೋಕ್ಕೆ ಮಾತು ಬರ್ತಾ ಇಲ್ಲ. ಅವಾಗಲೇ ಹಂಗೆ ಹೆಂಗೆ ಮಾತಾಡೋರು, ಎಷ್ಟು ಸುಳ್ಳು ಹೇಳಿದ್ರು. ಈಗ ನೋಡ್ರಿ, ಈಗೆಲ್ಲ ಅವರು ರೊಚ್ಚಿಗೆ ಎದ್ದೇಳೋದಕ್ಕೆ ಕಿಟ್ಟಪ್ಪಣ್ಣನು ಗೌಡ್ರು ರೊಚ್ಚಿಗೆ ಎದ್ದಿರೋದಕ್ಕೆ ಈಗ ಹೆದ್ರಿಕೊಂಡವ್ರು ಸ್ವಲ್ಪ. ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.